ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಏನು ಮನೋಜ್ನ ಅಂಗಡಿಯಲ್ಲಿ ಇಬ್ಬರು ವ್ಯಕ್ತಿಗಳು ಬಂದು ನಾಲ್ಕು ಲಕ್ಷ ರೂಪಾಯಿಯ ಒಂದು fridge, T V, wash machine ಎಲ್ಲವನ್ನ ನಮ್ಮ ಫ್ಲ್ಯಾಟ್ಗೆ ಬೇಕಂತ ತೊಗೊಂಡು ಹೋಗಿರ್ತಾರೆ. ಅವರು ಕೊಟ್ಟಂಥ ದುಡ್ಡು ಅದು ಕೋಟ ಇದೆ ಅಂಥೇಳಿ ವಿಜಿಲೆನ್ಸ್ ಆಗಿ ಬಂದಂತಹ ಅವರು ಕೂಡ ಫೇಕ್. ಅವರು ಬಂದಂಥವರು ಚೆಕ್ ಮಾಡಿಬಿಟ್ಟು ಇದು ಕೋಟ ಇದೆ, ನೀವು ಏನು ಮಾಡಿ ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟ್ ಬರೆದು ಕೊಟ್ಟು ಈ ದುಡ್ಡು ಮತ್ತು ನಿಮ್ಮ ಎಲ್ಲ ಶಾಪಲ್ಲಿರುವಂಥ ಈ ಫ್ರಿಡ್ಜ್, ಟಿ ವಿ ಎಲ್ಲ ಅಲ್ಲಿ ಸಿಗುತ್ತೆ ನಿಮಗೆ, ಬಂದು ತೆಗೆದುಕೊಂಡು ಹೋಗಿ ನೀವು ಅಂತ ಹೇಳಿ ಆ ನಾಲ್ಕು ಲಕ್ಷ ರೂಪಾಯಿನ ತೆಗೆದುಕೊಂಡು ಈ ವಿಜಿಲೆನ್ಸ್ ಹೊರಗಡೆ ಹೋಗ್ತಾರೆ. ಅವನಿಗೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು ಅಂದಿರ್ತಾರಲ್ಲ, ಪಾಪ ಮನೋಜ ಎದ್ದ ಬಿದ್ದೆ ಅಂತ ಓಡ್ಕೊಂಡು ಬಂದುಬಿಟ್ಟು ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೊಡ್ತಾನೆ. ಸರ್, ನಮ್ಮ ಶಾಪಿಂದ ನಾಲ್ಕು ಲಕ್ಷ ರೂಪಾಯಿ ಮೆಟೀರಿಯಲ್ಸನ್ನು ಈ ಫ್ರಿಡ್ಜ್, ವಾಷಿಂಗ್ ಮಿಷನ್, ಟಿ ವಿಯನ್ನು ತೆಗೆದುಕೊಂಡು ಹೋಗಿದ್ದಾರೆ ಸರ್, ಅವರು ಇಲ್ಲಿ ಸಿಗುತ್ತೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ನಮ್ಮ ದುಡ್ಡನ್ನು ಕೂಡ ತೆಗೆದುಕೊಂಡು ಬಂದಿದ್ದಾರೆ ನಿಮ್ಮ ಆಫೀಸಿಂದ ಅಂತ ಹೇಳ್ತಾನೆ. ಯಾರು ಅಂತ ಕೇಳಿದಾಗ ಹೀಗೆ ಸರ್, ಅವನು ಅಷ್ಟೇ ಆಲ್ರೆಡಿ ಈ ಥರ ನಾಲ್ಕೈದು ಶಾಪಲ್ಲಿ ಅವರು ಎಲ್ಲ ಮೆಟೀರಿಯಲ್ ಈ ವ ಶಾಪಲ್ಲಿರುವಂಥ ಸಾಮಗ್ರಿ ಮತ್ತು ಕ್ಯಾಶನ್ನು ತೆಗೆದುಕೊಂಡು ಹೋಗಿರ್ತಾರಲ್ಲ, ಹೀಗಾಗಿ ಆ ಸ್ಟೋರಿನ ಮನೋಜ್ ಮುಂದೆ ಪೊಲೀಸರು ಹೇಳ್ತಾರೆ. ಮನೋಜ್ ತಲೆ ಮೇಲೆ ಕೈ ಇಟ್ಕೊಂಡು, ಅಯ್ಯೋ ನಂದು ಹೋಯ್ತಾ ನಾಲ್ಕು ಲಕ್ಷ ರೂಪಾಯಿ, ನಾಲ್ಕು ಲಕ್ಷ ರೂಪಾಯಿ ಸಿಗಲ್ಲ ಸರ್ ನಂದು ಅಂತ ತುಂಬ ಅಳುತ್ತಾ ದುಃಖದಿಂದ ಕಂಪ್ಲೇಂಟನ್ನು ಬರೆದು ಕೊಡ್ತಾನೆ. ಈ ಕಡೆ ಮನೆಯಲ್ಲಿ ನೋಡಿದರೆ ಈ ಮೀನಾ ಮತ್ತು ಸೂರ್ಯ ಅವರು ತಮ್ಮ ಒಂದು ಏನು ಭವಿಷ್ಯದಲ್ಲಿ ಏನು ಇವಾಗ ರೂಮನ್ನು ಕಟ್ಟಿಸ್ಬೇಕಂತ ತಯಾರಿಯಲ್ಲಿದ್ದಾರೆ, ಅದರ ತಯಾರಿಯಲ್ಲಿ ಪಾಪ ಗಂಡ ಹೆಂಡತಿ ತುಂಬಾ ದುಡಿತಾ ಇರ್ತಾರೆ. ಸೂರ್ಯ ಆವತ್ತಿನ ದಿನ ತುಂಬಾ ಅಂದರೆ ಎರಡೂವರೆ ಸಾವಿರ ರೂಪಾಯಿ ಆತನ ಪ್ಯಾಸೆಂಜರ್ ಇಂದ ಅಷ್ಟೊಂದು ಅಮೌಂಟನ್ನು ಅವನು ಲಾಭವಾಗಿ ಪಡ್ಕೊಂಡಿರ್ತಾನೆ. ಈ ಕಡೆ ಮೀನಾ ಕೂಡ, ನಾನು ಮತ್ತೆ ಬೇರೆ ಎರಡು ಅಂಗಡಿಗೆ ಹಾಕ್ತಾ ಇದ್ದೀನಿ ರೀ, ನನಗೆ ಹೂವಿನಿಂದ ಈ ಹೂ ಕಟ್ಟೋದ್ರಿಂದ ಬಂದಂಥ ಲಾಭ ಏಳುವರೆ ನೂರಿದೆ ನೋಡಿ ತಗೊಳ್ಳಿ ಅಂತ ಹೇಳ್ತಾರೆ. ಎರಡೂ ಕೂಡ ತೆಗೆದಿಡ ಮೀನಾ ನೀನು ಚೆನ್ನಾಗಿ ಅಂತ ಹೇಳಿದಾಗ ಮೀನಾ ಎರಡನ್ನೂ ಹಾಕಿ ತೆಗೆದಿಡ್ತಾಳೆ. ಸೂರ್ಯ ಯಾಕೋ ಕಾಲು ಊದ್ಕೊಂಡಿದೆ, ತುಂಬ ನೋವ್ತಿದೆ ಅಂದಿದ್ದಕ್ಕೆ ಮೀನಾ ಬಿಸಿನೀರಿನ ಶಾಖವನ್ನು ಕೊಡ್ತಾ ಇದ್ದಾಳೆ. ಸೂರ್ಯ ಪಾಪ ಇದಕ್ಕೋಸ್ಕರ ಹಗಲೆಲ್ಲ ದುಡಿತಾ ಇದ್ದಾನೆ. ಅದಕ್ಕೋ ಮೀನಾ ನನ್ನ ಇದು ಶಬ್ದಕ್ಕೋಸ್ಕರ ನೀವು ಇಷ್ಟೆಲ್ಲ ಶ್ರಮ ಪಡ್ತಾ ಇದ್ದೀರಾ ಅಂತ ತುಂಬ ಬೇಸರವನ್ನು ಮಾಡಿಕೊಂಡು ನಗ್ನಗ್ತಾ, ಇಲ್ಲ ರೀ ನೀವು ಈ ಬಿಸಿನೀರಿನ ಶಾಖವನ್ನು ತೆಗೆದುಕೊಳ್ಳಿ, ಅದೆಲ್ಲ ನಿಮಗೆ ಕಡಿಮೆ ಆಗುತ್ತೆ ಅಂತ ಗಂಡನಿಗೆ ಬಿಸಿನೀರಿನ ಶಾಖವನ್ನು ಕೊಡ್ತಾಳೆ. ಸೂರ್ಯ ತುಂಬಾ ನೋವ್ತಾ ಇದೆ ಕಣೆ ಅಂತ ಪಾಪ ಅದು ಶಾಖ ಕೊಡುವಾಗ ತುಂಬಾ ನೋವು ಮಾಡ್ಕೋತಾನೆ. ಅದು ಅವತ್ತು ಏಕ ಅಂದರೆ ಸ್ಟಾಪ್ಲೆಸ್ ಆಗಿ ಅವನು ವೆಹಿಕಲನ್ನು ಓಡಿಸಿರ್ತಾನೆ, ಹೀಗಾಗಿ ತುಂಬಾ ಪೇನ್ ಆಗಿರುತ್ತೆ. ಇಲ್ಲ ರೀ ನೀವು ವರಿ ಮಾಡಬೇಡ್ರಿ, ಕಡಿಮೆ ಆಗುತ್ತೆ, ಇದಕ್ಕೆ ನೀವು ಇವತ್ತು ಎಲ್ಲಿ ಹೋಗಬೇಡಿ, ಇವತ್ತು ಸಂಡೇ ಇದೆ ರೆಸ್ಟ್ ಮಾಡಿ ಅಂತ ಹೇಳಿ ಅವನಿಗೆ ಶಾಖವನ್ನು ಕೊಡ್ತಾಳೆ.
ಆಮೇಲೆ ನಾನು ಕೂಡ ಈಗ ಎರಡು ಮೂರು ಅಂಗಡಿ ಜಾಸ್ತಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಅಲ್ಲ ಮೀನಾ, ನೀನು ಇಷ್ಟೆಲ್ಲ ಮನೆ ಕೆಲಸ ಮಾಡ್ತೀಯ, ಹೂ ಕಟ್ತೀಯ, ನಿನಗೆ ಯಾವುದು ನೋವಾಗಲ್ವಾ, ನಿಂಗೆ ಕಾಲು ಪೇನ್ ಬರಲ್ಲ ಅಂತ ಸೂರ್ಯ ಕೇಳಿದಾಗ, ಇಲ್ಲ ರೀ ನನಗೆ ಇದೆಲ್ಲ ಅಭ್ಯಾಸ ಆಗಿದೆ, ಯಾವುದೇ ಪೇನ್ ಬರಲ್ಲ ಅಂತ ಹೇಳ್ತಾಳೆ. ಈ ಕಡೆ ಮನೋಜ್ ಸ್ಟೇಷನಲ್ಲಿ ಏನು ಅವರು ಪೊಲೀಸರು ಕಂಪ್ಲೇಂಟನ್ನು ಬರೆದು ಕೊಡು ಅಂತಾರೆ, ಅದಕ್ಕೋಸ್ಕರ ಬಂದಿರ್ತಾನೆ. ಈ ಪೊಲೀಸ್ ಏನು ಈ ಒನ್ ಮನೋಜ್ನ ಶಾಪಲ್ಲಿ ಆಗಿದೆ ಅದನ್ನೆಲ್ಲ ಸ್ಟೋರಿಯನ್ನು ಇದ್ದಕ್ಕಿದ್ದಾಗೆ ಹೇಳ್ತಾರೆ. ಅದೆಲ್ಲ ಸರ್ ನಿಂಗೆ ಹೇಗೆ ಗೊತ್ತಾಯಿತು ಸರ್ ಅಂತ ಮನೋಜ್ ಕೇಳಿದಾಗ, ಅಯ್ಯೋ ಈ ಈ ಥರ ನಾಲ್ಕೈದು ಶಾಪಲ್ಲಿ ಅವರು ದೇಪ ಇದ್ದಾರೆ ಕಣೋ ಇಷ್ಟು ಅಮೌಂಟ್ನ ಅಂತ ಹೇಳ್ತಾರೆ. ನೀನು ಏನು ಕಲ್ತಿದ್ಯಾ ಅಂತ ಕೇಳಿದಾಗ, ಸರ್ ನನ್ನ ಫ ಐದು ಡಿಗ್ರಿ ಆಗಿದೆ ಸರ್ ಅಂತ. ನನಗೆ ಯಾವ ಡಿಗ್ರಿ ಮುಗಿಸಿದೆಯೋ ನೀನು ಐದು ಡಿಗ್ರಿನ ಅಂದಾಗ, ನೀನು ಅಮೌಂಟ್ ಬರಲ್ಲ, ನೀನು ಕಲ್ತ ಕತ್ತೆ ಅಂತ ಬೈದ್ಬಿಡ್ತಾನೆ ಬ ಪೊಲೀಸು. ಅವನ ಐದು ಡಿಗ್ರಿ ಕೂಡ ಇಲ್ಲಿ ವ್ಯರ್ಥ ಆಯಿತು. ಪೊಲೀಸರು ನಿಮ್ಮಂಥ ಕಲ್ತವರೇ ಈ ರೀತಿ ಮೋಸ ಹೋಗೋದು ಅಲ್ರಿ, ಐದು ಡಿಗ್ರಿ ತೊಗೊಂಡಿದ್ದೀರಿ ಅಂತಾರೆ, ಎಕ್ಕಡೆ ನೀವು ಕಲ್ತಿರೋದು, ಈ ನಿಮ್ಗೆ ಅಷ್ಟು ಅರ್ಥ ಆಗಲ್ಲ, ನೀವು ರೆಸಿಪ್ಟ್ ಎಲ್ಲಿ ಇಟ್ಟಿದ್ದೀರಾ ಅಂತ ಮನೋಜ್ನ ಕೇಳಿದಾಗ, ಇಲ್ಲ ಸರ್ ರೆಸಿಪ್ಟ್ ಕೊಡಲಿಲ್ಲ, ಹಾಗಾದರೆ ಇದು ಬ್ಲ್ಯಾಕ್ ಮನಿನಾ ಅಂತ ಸ ಪೊಲೀಸರು ಕೇಳ್ತಾರೆ. ಇಲ್ಲ ಸರ್ ಅವರು ಬೇಡ ಅಂದರು ರೆಸಿಪ್ಟು ಅಂತ ಮನೋಜ್ ಹೇಳ್ತಾನೆ. ಈ ಕಡೆ ಸೂರ್ಯ ಮತ್ತು ಮೀನಾ ಏನು ಶಾಕ್ ಕೊಡ್ತಾ ಕುಂತಿರ್ತಾರೆ. ಅಲ್ಲಿ ರಂಗನಾಥ್ ಅವ್ರು ಬಂದುಬಿಟ್ಟು ಒಂದು ಕೈಯಲ್ಲಿ ಬಾಕ್ಸ್ ಹಿಡ್ಕೊಂಡು ಬಂದಿರ್ತಾರೆ. ಏನು ರೀ ಮಾವ ಇದು ಏನೋ ಬಾಕ್ಸ್ ಹಿಡಿದಿದ್ರಲ್ಲ ಅಂತ ಮೀನಾ ಕೇಳಿದಾಗ, ಇಲ್ಲಮ್ಮ ಇದು ನಿಮ್ಮ ಅತ್ತೆಗೆ ಗಿಫ್ಟ್ ಅಮ್ಮ, ಗೊಂಬೆ ಅಮ್ಮ ಅಂತ ಹೇಳ್ತಾರೆ. ಅಪ್ಪ ಗೊಂಬೆ ನಮ್ಗೆ ಅಪ್ಪ, ಅದಕ್ಕಿನ್ನೂ ಟೈಮ್ ಕೂಡ ಬಂದಿಲ್ಲ ಅಪ್ಪ ಅಂತ ಸೂರ್ಯ ಅಂತ ಸೂರ್ಯ ಕಾಮಿಡಿ ಮಾಡ್ತಾನೆ. ಮೀನಾ ಅಲ್ಲೇ ನಗು ಮುಗುಳ್ನಗೆ ನಗ್ತಾಳೆ. ಇಲ್ಲ ಮಾವ ಅತ್ತೆ ಹೊರಗಡೆ ಇದ್ದಾರೆ ನೋಡಿ ಅಂತ ರಂಗನಾಥ್ ಅವ್ರಿಗೆ ಹೇಳ್ತಾಳೆ. ರಂಗನಾಥ್ ಅವರು ಶಾಂತಿನ ಹುಡುಕೊಂಡು ಹೊರಗಡೆ ಹೋಗ್ತಾರೆ. ಈ ಕಡೆ ಮೀನಾ ಮತ್ತು ಸೂರ್ಯ ಕೂಡ, ಅಲ್ಲ ಕಣೆ ಇಷ್ಟೆಲ್ಲ ನೋಡಿ ಮಾ ನಿಮ್ಮ ಮಾವ ಗೊಂಬೆ ತಂದಿದ್ದಾರಂತೆ, ಗೊಂಬೆ ಆಡಿಸೋ ಪಾಪು ಬೇಕಲ್ಲ ಅಂತ ಆಕೆ ಇನ್ನು ಕಾಲು ಎಳಿತಾ ಇರ್ತಾರೆ ಮೀನನ್ನು. ಈ ಕಡೆ ಹೊರಗಡೆ ಬಂದ ರಂಗನಾಥ್ ಅವರು ಶಾಂತಿ ಶಾಂತಿ ಅಂತ ಕೂಗ್ತಾರೆ. ಶಾಂತಿ ಬಂದುಬಿಟ್ಟು ಕಂಪ್ಲೇಂಟ್ ಮಾಡ್ತಾರೆ, ಏನು ರೀ ಇವರು ಮಗ ಸೊಸೆ ಇದೆಲ್ಲ ನೋಡಿ ನೋಡಿ ಎಲ್ರದ್ದು ಕೂಡ ನನಗೆ ಕಣ್ಣು ತುಂಬಿ ಹೋಗಿದೆ ಅಂತ ಶಾಂತಿ ರಂಗನಾಥ್ ಅವ್ರ ಎದುರಿಗೆ ಕಂಪ್ಲೇಂಟ್ ಮಾಡಿದಾಗ ರಂಗನಾಥ್ ಅವರು ನಗ್ತಾ, ನೋಡೆ ಇಲ್ಲಿ ನಿನಗೇನು ಇದೆಲ್ಲ ನೋಡಬಾರ್ದು, ಕೇಳಬಾರ್ದು, ಮಾತಾಡಬಾರ್ದು ಅಂತ ನಾನು ನಿನಗೊಂದು ಗೊಂಬೆ ತಂದಿದ್ದೀನಿ ನೋಡೆ ಅಂತ ಗೊಂಬೆಯನ್ನು ಶಾಂತಿಗೆ ತೋರಿಸ್ತಾರೆ. ಆಕೆ ಮತ್ತೊಟ್ಟು ಬೇಜಾರಾಗ್ತಾಳೆ, ಏನಿದು ನೀವು ಗೊಂಬೆ ತಂದಿರೋದು ನನಗೆ ಅಂತ. ಅಂದರೆ ಮೂರು ಕೋತಿದಿದು, ಒಂದು ಬಾಯಿ ಮುಚ್ಚಿರುತ್ತೆ, ಒಂದು ಕಣ್ಣು ಮುಚ್ಚಿರುತ್ತೆ, ಒಂದು ಕಿವಿಯನ್ನು ಮುಚ್ಚಿರುತ್ತೆ. ಈ ರೀತಿ ನೀನು ಏನಪ್ಪ ಅಂದರೆ ಈ ಮನೆಯೊಳಗಿದ್ರೆ ನಿನ್ನ ಹೆಸರಿಗೆ ತಕ್ಕಂಗೆ ನಮ್ಮ ಮನೆ ಶಾಂತಿ ನಿವಾಸ ಆಗುತ್ತೆ. ನೋಡಿ ಇಲ್ಲಿ ಈ ಗೊಂಬೆ ನೋಡಿ ಹೇಗೆ ಕಿವಿಯನ್ನು ಮುಚ್ಚಿದೆ, ಯಾವುದನ್ನು ಕೂಡ ನೀನು ಕೇಳಕ್ಕೆ ಹೋಗಬೇಡ, ಈ ಮಂಗನ ಥರ ಇದ್ಬಿಟ್ರೆ ಎಲ್ಲ ಕೂಡ ಶಾಂತ ಆಗಿರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ ಒಂದು ಬಾಯಿ ಮುಚ್ಚಿದೆ, ಆ ಬಾಯಿ ಮುಚ್ಚಿದೆ ಅಲ್ಲ, ಆ ಥರ ನೀ ಏನು ಮಾತಾಡ್ದಂಗಿದ್ರೆ ನಮ್ಮ ಮನೆ ನಂದು ಗೋಕುಲ್ದಂಗೆ ಇರುತ್ತೆ ಶಾಂತಿ, ನೀನು ಅನ್ನೆಸೆಸರಿ ಯಾವುದೇ ಮಾತು ಈ ಕೊಂಕು ಮಾತಾಡಬೇಡ ನೀನು ಅಂತ ಹೇಳ್ತಾ ಇರ್ತಾರೆ. ಅಷ್ಟು ಹೇಳಿಬಿಟ್ಟು ಆ ಗೊಂಬೆನ ಇಟ್ಟು ರಂಗನಾಥ್ ಅವ್ರು ಹೊರಗಡೆ ಹೋಗ್ತಾರೆ. ಮನೋಜ ಬಂದುಬಿಟ್ಟು ತನ್ನ ತಾಯಿಯನ್ನು ಕಾಲನ್ನು ಗಟ್ಟಿಯಾಗಿ ಹಿಡಿತಾನೆ. ಯಾರು ನನ್ನ ಕಾಲು ಈ ರೀತಿ ಹಿಡಿದಿದ್ದು ಅಂತ ನೋಡಿದಾಗ ಅದು ಮನೋಜ ಆಗಿರ್ತಾನೆ. ಏನೋ ಮನೋಜ ಈ ರೀತಿ ನನ್ನ ಕಾಲು ಯಾಕೆ ಹಿಡಿದಿದೆಯೋ, ಯಾಕೆ ಅಳ್ತಾ ಇದೆಯೋ ಹೇಳು ಅಂತ ಅವನು ಎಳ್ಕೊಂಡು ತ ರೂಮಿಗೆ ಬರ್ತಾರೆ. ಶಾಂತಿ ಬಂದ್ಬಿಟ್ಟು ಯಾಕೋ ಮನೋಜ ಅಳ್ತಾ ಇದೆಯಾ ಅಂತ ಕೇಳಿದಾಗ ಅವ ಶಾಪಲ್ಲಿ ಏನೇನಾಯಿತು ಆ ಎಲ್ಲ ಸ್ಥಿತಿಯನ್ನು ತಾಯಿ ಎದುರಿಗೆ ಹೇಳ್ತಾನೆ, ಅಳ್ತಾನ. ಇಲ್ಲ ಮನೋಜ ಅಳಬೇಡ ಕಣೋ ಹೇಳು ಅಂತ ತಾಯಿ ನಿಧಾನವಾಗಿ ಕೇಳ್ತಾಳೆ. ಆದ್ರೆ ಅವನ ಪರಿಸ್ಥಿತಿ, ಅವನ ಏನು ಫ್ಲ್ಯಾಶ್ ಬ್ಯಾಕ್ ಆಗಿತ್ತಲ್ಲ, ಅವರು ಶಾಪಿಗೆ ಬಂದದ್ದು, ಮೆಟೀರಿಯಲ್ಸ್ ತೊಗೊಂಡದ್ದು, ಅದನ್ನೆಲ್ಲ ಕೂಡ ಅವನು ತಾಯಿ ಎದುರಿಗೆ ಅಳ್ತಾ ಅಳ್ತಾ ಹೇಳ್ತಾನೆ. ಅವರು ಏನು ಶಾಪಿಗೆ ಬಂದು ತಮ್ಮ ಒಂದು ವ್ಯಾನಲ್ಲಿ ಎಲ್ಲ ಮೆಟೀರಿಯಲ್ಸನ್ನು ಲೋಡ್ ಮಾಡ್ಕೊಂಡು ಹೋಗಿದ್ದು ಮತ್ತು ಅವರೆಲ್ಲ ಮೆಟೀರಿಯಲ್ಸನ್ನು ನೋಡಿದ್ದು, ಅದೆಲ್ಲವನ್ನು ಕೂಡ ತಾಯಿ ಎದುರಿಗೆ ಹೇಳ್ತಾ ಇರ್ತಾನೆ. ನಂತರ ಅವರಿಬ್ಬರು ಏನು ಮೆಟೀರಿಯಲ್ಸ್ ಹಾಕೊಂಡು ಹೋದರು, ನಂತರ ಏನಿಬ್ಬರು ವಿಜಿಲರ್ಸ್ ಅಂತ ಬಂದು ಆ ಬಂದಂಥ ನಾಲ್ಕು ಲಕ್ಷ ರೂಪಾಯಿ ಕ್ಯಾಶನ್ನು ಕೋಟ ಅಂತ ಅವರು ತೊಗೊಂಡೋಗಿದ್ದು ಎಲ್ಲವನ್ನು ಕೂಡ ತನ್ನ ತಾಯಿ ಎದುರಿಗೆ ಹೇಳ್ತಾನೆ. ಆವಾಗ ಶಾಂತಿ, ನೀ ಇದ್ರಾಗ ಬಂದೆಲ್ಲೋ ಮನೋಜ, ನೀನು ಯಾವಾಗ ನಿಮ್ಮಪ್ಪ ದುಡ್ದದ್ದು ಇಪ್ಪತ್ತೇಳು ಲಕ್ಷ ತೊಗೊಂಡು ನಿಮ್ಮಪ್ಪಂಗೆ ಲಾಸ್ ಮಾಡಿದೆ, ಅವತ್ತಿಂದ ಬರೀ ಲಾಸಲ್ಲೇ ಇದೆಯಾ ಕಣೋ ನೀನು, ಒಂದು ರೂಪಾಯಿ ಆದರೂ ನನಗೆ ಲಾಭ ಆಗಿದೆಯಮ್ಮ, ತಗೋ ಅಮ್ಮ ನಿನ್ನ ಹತ್ರ ಇಟ್ಕೋ ಅಮ್ಮ ಅಂತ ಯಾವಾಗಾದರೂ ಕೊಟ್ಟಿದೆಯಾ ಮನೋಜ್ ನೀ ಅಂತ ತುಂಬಾ ಬೈತಾಳೆ. ಈ ಮನೋಜ ಅಳ್ತಾ ಅಳ್ತಾ, ಅಮ್ಮ ಹೀಗೆಲ್ಲ ಆಯ್ತಮ್ಮ, ನೀನು ಬಿಟ್ಟರೆ ನಂಗೆ ಯಾರಿದ್ದಾರಮ್ಮ, ನೀನೇ ನನಗೆ ಹೆಲ್ಪ್ ಮಾಡಬೇಕಮ್ಮ ಅಂತ ತಾಯಿಗೆ ಹೇಳಿ ಅಳ್ತಾ ಇರ್ತಾನೆ. ಶಾಂತಿ ತುಂಬ ಕೋಪದಿಂದ ಆತನಿಗೆ ಸಿಕ್ಕ ಸಿಕ್ಕ ವಸ್ತು ತೊಗೊಂಡು ಅವನಿಗೆ ಮೈಯೆಲ್ಲ ಹೊಡಿತಾಳೆ. ಯಾಕಂದ್ರೆ ಆಕೆ ತುಂಬ ಅವನ ಬಗ್ಗೆ ನಂಬಿಕೆಯನ್ನು ಇಟ್ಟಿರ್ತಾಳೆ. ಆದ್ರೆ ಅವ್ನು ಮಾಡಿದ ಕೆಲಸದಿಂದ ಆಕೆಗೂ ತುಂಬ ನೋವಾಗಿರುತ್ತೆ. ಏನೋ ನೀನು ಈ ಮುಂದಿನ ಜನ್ಮದಲ್ಲಿ ನನ್ನ ಹೊಟ್ಟೆಲಿ ಹುಟ್ಟಬೇಡ, ನಿನ್ನ ಸಂಬಂಧ ನಾನು ಎಲ್ಲರೂ ಕೂಡ ಬೈಸ್ಕೋತೀನಿ ನೋಡು ನೀನು, ನಿನ್ನ ಸ ಈ ಸೂರ್ಯ ಮೀನಾಗ ಗೊತ್ತಾದರೆ ಏನಾಗುತ್ತೋ ನಮ್ಮ ಪರಿಸ್ಥಿತಿ ಅಂತ ಮೀನಾ ಕೋಪದಿಂದ ಅಲ್ಲಿ ಫ್ಲವರ್ ಪಾಟ್ ಇರುತ್ತೆ ಅದನ್ನೇ ತೊಗೊಂಡು ಸಿಕ್ಕಾಪಟ್ಟೆ ಮನೋಜನ ಕಾಲು ಕಾಲು ಕಟ್ತಾ ಕಟ್ತಾ ಬಿಡ್ತಾಳೆ. ಆದರೆ ಮನೋಜ ವಿಧಿ ಇಲ್ಲದೆ ತಾಯಿ ಕಡೆ ಹೊಡ್ಸ್ಕೊಳ್ಳಿ, ಈಗ ಆಕೆನೇ ಹೊಡಿಬೇಕು, ಆಕೆನೇ ಅವನ್ನ ಇದರಿಂದ ಸೇವ್ ಮಾಡಬೇಕಂದ್ರೂ ಕೂಡ ಈಗ ಅದು ಆಗೋದು ಈ ನಮ್ಮ ಶಾಂತಿಯವರಿಂದ ಮಾತ್ರ. ಏನೋ ನೀನು ನೀ ಮಾಡಿದ ಕೆಲಸನ ಇದು, ಇಷ್ಟೆಲ್ಲ ಲಾಸ್ ಮಾಡಿದ್ಯಾ ನೀನು, ನನಗೆ ಸಾಕಾಗಿ ಹೋಯ್ತು ಕಣೋ ನಿನ್ನ ಸ ಕಾಲಾಗಂತ ಶಾಂತಿ ತುಂಬಾ ದುಃಖ ಪಡ್ತಾಳೆ. ಅಮ್ಮ ನೀನೇ ಪಾರು ಮಾಡಬೇಕಮ್ಮ, ಏನಾದರೂ ನಿಂದು ಒಡವೆ ಇದ್ರೆ ಕೊಡಮ್ಮ ಅಂತ ಮನೋಜ ತಾಯಿಯ ಕಾಲನ್ನು ಬಿದ್ದು ಬೇಡ್ಕೊತಾನ. ಶಾಂತಿ ತುಂಬ ದುಃಖ ಪಡ್ತಾಳೆ, ಏನಿದು, ಏನು ಪರಿಸ್ಥಿತಿ ತಂದಿಟ್ಟ ಮನೋಜ್ ಇದು, ಇವನು ಬರೀ ಇವನ ಲಾಸನ್ನು ನಾನು ಸರಿ ಮಾಡೋದು ಆಯ್ತಲ್ಲ ಲೈಫು ಅಂತ ಚಿಂತೆ ಮಾಡ್ತಾಳೆ. ಆವಾಗ ಅವಳಿಗೆ ಫ್ಲ್ಯಾಶ್ ಆಗಿದ್ದು ಮೀನಾಳ ಒಂದು ಮಾಂಗಲ್ಯ ಚೈನ್ ಮಾತ್ರ. ಏನು ಮಗ ನಿಂದು ಏನಾದರೂ ಒಡವೆ ಇದ್ರೂ ಕೊಡಂದ್ಲಲ್ಲ, ಇದೊಂದು ಸಾರಿ ನೀನು ಇದನ್ನು ಮಾಡ್ತೀನಿ, ನೆಕ್ಸ್ಟ್ ಟೈಮ್ ನಿನ್ನನ್ನು ನಾನು ಪಾರು ಮಾಡೋಕ್ಕಾಗಂಗಿಲ್ಲ ಮನೋಜ ಅಂತ ಅವನಿಗೆ ವಾರ್ನ್ ಮಾಡ್ತಾಳೆ. ವಾರ್ನ್ ಮಾಡಿಬಿಟ್ಟು ಯೋಚನೆ ಮಾಡ್ತಾಳೆ, ಅವನ ಮುಖವನ್ನು ನೋಡ್ತಾಳೆ ಒಂದು ಸಾರಿ, ಏನಿದು ಮನೋಜನ ಪರಿಸ್ಥಿತಿ ಅಂತ ನೋಡ್ಕೊಂಡು ಆ ಮೀನಾಳ ಮಾಂಗಲ್ಯ ಚೈನನ್ನು ತೊಗೊಳಕ್ಕೆ ರೂಮಿಗೆ ಹೋಗ್ತಾಳೆ. ತೊಗೊಂಡ ಟೈಮಲ್ಲಿ ರಂಗನಾಥ್ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಇದು ಏನು ರಂಗನಾಥ್ ಅವ್ರಿಗೆ ಆ ವಿಷಯ ಗೊತ್ತಾಗುತ್ತಾ? ಆ ಒಂದು ಸರವನ್ನು ಕೊಡೋಕೆ ಮ ಈ ನಮ್ಮ ರಂಗನಾಥ್ ಅವರು ಒಪ್ತಾರಾ ಇಲ್ವಾ? ನಾಳೆ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ತುಂಬ ಧನ್ಯ.